Hi, hello, welcome back. ಇವತ್ತು ನಾನು ನನ್ನ BUSY ರುಟೀನ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ಫ್ರೈಡೇ ಆದ್ದರಿಂದ ಹಸ್ಬೆಂಡ್ ಸಹ ಮನೆಯಲ್ಲೇ ಇದ್ದಾರಲ್ಲ, ಹಾಗೆಯೇ ನಾನು ನಿನ್ನೆ ರಾತ್ರಿಗೆ ಇವತ್ತು ಬ್ರೇಕ್ಫಾಸ್ಟಿಗೆ ಅಂತ ಹೇಳಿ ದೋಸೆ ಬ್ಯಾಟರ್ನ ರೆಡಿ ಮಾಡಿ ಇಟ್ಕೊಂಡಿದ್ದೆ. ನಂತರ ಹಸ್ಬೆಂಡ್ ಕೂಡ ಇವತ್ತು ಲೀವಲ್ಲಿದ್ದಾರೆ ಅಂತ ಹೇಳಿ ಸ್ಪೆಷಲ್ ಏನಾದರೂ ಮಾಡ್ಕೋಬೇಕಂತ ಹೇಳಿ ಸಾಬಕ್ಕಿನ ನೆನೆ ಹಾಕಿದ್ದೆ. ಸಾಬಕ್ಕಿ ಪಾಯಸ ಮಾಡ್ಕೋಬೇಕಂತ ಹೇಳಿ. ನಂತರ ಕಡಲೆಬೇಳೆ ಇದೆಯಲ್ಲ, ಇದನ್ನು ಸಹ ನೆನೆ ಹಾಕಿದ್ದೆ, ಹೋಳಿಗೆ ಏನಾದರೂ ಮಾಡ್ಕೋಬೇಕು. ನಂತರ ಇವತ್ತು ಮಟನ್ ಸಾರು, ಮಟನ್ ಸೂಪ್ ಎಲ್ಲ ಮಾಡಿಕೊಡ್ಬೇಕಂತ ಹಸ್ಬೆಂಡ್ ಹೇಳಿದರು. ಹಾಗೆ ಫುಲ್ ಇವತ್ತು ಕೆಲಸ ಎಲ್ಲ ಬೇಗನೆ ಆಗಲಿ ಅಂತ ಹೇಳಿ ನಾನು ಏನು ಮಾಡಿದೆ, ಬೆಳಿಗ್ಗೆ ಕಿಚನ್ಗೆ ಬಂದ ತಕ್ಷಣ ನಾನು ನಿನ್ನೆ ಗ್ರೀನ್ ಪೀಸ್ ಕರಿ ಮಾಡಿದ್ದೆ. ಸೊ ದೋಸೆಗೆ ಗ್ರೀನ್ ಪೀಸ್ ಕರಿನ ನಾನು ಇವಾಗ ಬಿಸಿ ಮಾಡ್ತಾ ಇದ್ದೀನಿ. ಯಾಕೆ ಗೊತ್ತಾ, ಇವಾಗ ನನಗೆ ಬೆಳಿಗ್ಗೆ ಹಸ್ಬೆಂಡ್ ಇವತ್ತು ಡ್ಯೂಟಿ ಆದ್ದರಿಂದ ಪ್ರೇಯರೆಲ್ಲ ಮಾಡಿ ಮಲಗಿದರು. ಅವರು ಎದ್ದೇಳುವ ಮುಂಚೆ ನನಗೆ ಈ ಸ್ಪೆಷಲ್ ಏನಾದರೂ ಪಾಯಸ ಇದೇನಾದರೂ ಮಾಡಿ ಮುಗಿಸಬೇಕು, ಯಾಕಂದರೆ ಅವರ ಹತ್ರ ಕೂಡ ಟೈಮ್ ಸ್ಪೆಂಡ್ ಮಾಡಲಿಕ್ಕೆ ಸಿಗಲ್ಲ ಅಂತ ಹೇಳಿ. ಹಾಗೆ ಈ ಸಾರಿದೆಯಲ್ಲ ನೋಡಿ, ಇದನ್ನು ಬಿಸಿ ಮಾಡ್ತಾ ಇದ್ದೀನಿ. ಬಿಸಿ ಮಾಡಿ ಕುಕ್ಕರನ್ನು ಖಾಲಿ ಮಾಡಿ ಅದರಲ್ಲಿ ಇವಾಗ ನಾನು ಕಡಲೆಬೇಳೆ ಇದೆಯಲ್ಲ ಅದನ್ನು ಬೇಯಲಿಕ್ಕೆ ಇಟ್ಕೊಂಡಿದ್ದೇನೆ, ನಾನು ಹೋಳಿಗೆ ಮಾಡ್ಕೋಬೇಕಂತ ಹೇಳಿ. ಹಾಗೆ ಅದರ ಇದಿತ್ತಲ್ಲ, ಗ್ರೇವಿ ಇತ್ತಲ್ಲ, ಅದನ್ನು ಇನ್ನೊಂದು ಪಾತ್ರಕ್ಕೆ ಶಿಫ್ಟ್ ಮಾಡಿ ಇಟ್ಕೊಂಡೆ. ನಂತರ ಏನು ಗೊತ್ತಾ, ಇದೆಲ್ಲ ಮಾಡಲಿಕ್ಕಿತ್ತಲ್ಲ, ಪಾಯಸ ಎಲ್ಲ ಮಾಡಲಿಕ್ಕಿತ್ತಲ್ಲ, ಇವತ್ತು ನಾನು ಕುಕುಂಬರ್ ಇತ್ತಲ್ಲ, ಈ ಸೌತೆಕಾಯಿ ಇತ್ತಲ್ಲ, ಇದರ ಪಾಯಸವನ್ನು ಮಾಡ್ತಾಯಿದ್ದೀನಿ. ಹಾಗೆ ಬೇಗ ಬೇಗ ಉಂಟಲ್ಲ, ಅವರು ಹೇಳುವ ಮುಂಚೆ, ಬ್ರೇಕ್ಫಾಸ್ಟ್ ಮಾಡುವ ಮುಂಚೆ ನನ್ನ ಪಾಯಸ ಆಗಬೇಕಂತ ಹೇಳಿ ಫುಲ್ ನಾನು ರೆಡಿ ಮಾಡಿ ಇಟ್ಕೊಂಡೆ. ನೋಡಿ, ಕುಕ್ಕರ್ ಕೂಡ ಸಿಟಿ ಹೋಗ್ತಾ ಇದೆ ಅಲ್ಲಿ. ನಂತರ ಇದಿದೆಯಲ್ಲ, ಕುಕುಂಬರ್ ಕೂಡ ಕ್ಲೀನ್ ಮಾಡಿ ಆಯಿತು. ನಂತರ ನಾನು ಅದನ್ನು ಬೇಯಲಿಕ್ಕೆ ರೆಡಿ ಮಾಡಿ ಇಟ್ಕೊಂಡೆ. ನೋಡಿ, ಕುಕುಂಬರ್ ಕುಕ್ ಆಗ್ತಾ ಇದೆಯಲ್ಲ, ನೋಡಿದ್ರಲ್ಲ, ಇದು ಅದರಷ್ಟಕ್ಕೆ ಕುಕ್ ಆಗ್ತಾ ಇರಲಿ, ನನ್ನ ಉಳಿದ ಕೆಲಸ ಎಲ್ಲ ಆಗ್ತದಲ್ಲ. ಅಲ್ಲಿ ನಾನು ಪಾಯಸ ಎಲ್ಲ ರೆಡಿ ಆದ ತಕ್ಷಣ ದೋಸೆ ಬ್ಯಾಟ್ರಿ ಇದೆಯಲ್ಲ, ಮತ್ತೆ ಹಿಟ್ಟು ಉಬ್ಬಿ ಫುಲ್ ಚೆಲ್ಲಿದೆ ಹೊರಗಡೆ. ನೋಡಿ ಯಾವ ಥರ ಬಂದಿದೆ ಅಂತಲ್ಲ. ಇವಾಗ ಅದನ್ನೆಲ್ಲ ಕ್ಲೀನ್ ಮಾಡಿ ನಂತರ ಇವಾಗ ಇದಕ್ಕೆ ಉಪ್ಪು ಏನೂ ಹಾಕಲಿಲ್ಲ ನಾನು, ಇದಕ್ಕೆ ಬೇಕಿಂಗ್ ಸೋಡಾ ಏನೂ ಹಾಕಲಿಲ್ಲ. ಬೇಕಿಂಗ್ ಸೋಡಾ ಹಾಕದೆ ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ಅಂತ ಹೇಳಿ ನೋಡಿ. ನನ್ನ ಚಾನಲಲ್ಲಿ ಆಲ್ರೆಡಿ ದೋಸೆ ಬ್ಯಾಟ್ರ್, ಇಡ್ಲಿ ಬ್ಯಾಟರ್ ಎಲ್ಲ ಹೇಗೆ ಮಾಡೋದಂತ ಹೇಳಿ ಅಪ್ಲೋಡ್ ಮಾಡಿದ್ದೀನಿ. ನಿಮಗೆ ಬೇಕಂದರೆ ನೀವು ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ನ ಕೊಡ್ತೀನಿ, ಹೋಗಿ ನೀವು ಚೆಕ್ಔಟ್ ಮಾಡ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಹಿಟ್ಟು ಉಬ್ಬಿ ಬಂದಿದೆಲ್ಲ. ನಾನು ಉಳಿದ ಅನ್ನ ಇದೆಯಲ್ಲ, ಅದು ಇವತ್ತು ಗೀ ರೈಸ್ ಇದಕ್ಕೆ ಆ್ಯಡ್ ಮಾಡಿದ್ದು. ಸೊ ಗೀ ರೈಸ್ ಎಲ್ಲ ಇದ್ದರೆ ಅದನ್ನು ಈ ದೋಸೆ ಬ್ಯಾಟರ್ಗೆ ಹಾಕಿದರೆ ತುಂಬಾ ಚೆನ್ನಾಗಿ ಬರ್ತದೆ. ನೋಡಿ ಎಷ್ಟೊಂದು ಪರ್ಫೆಕ್ಟ್ ಆದಂಥ ಹಿಟ್ಟು ಉಬ್ಬಿ ಬಂದಿದೆಲ್ಲ, ಜಾಸ್ತಿನೇ ಹಿಟ್ಟು ಉಬ್ಬಿ ಬಂದಿದೆ. ನಾನು ತುಂಬಾ ಕಮ್ಮಿ ಹಿಟ್ಟನ್ನು ರೆಡಿ ಮಾಡಿಕೊಂಡಿದ್ದೆ, 2 ಕಪ್ ಅಕ್ಕಿನ ಹಾಕಿದ್ದು ಇದಕ್ಕೆ. ಸೊ ಇಷ್ಟೊಂದು ಬ್ಯಾಟರ್ ನನಗೆ ರೆಡಿಯಾಗಿ ಸಿಕ್ಕಿದೆ. ಎಷ್ಟು ಚೆನ್ನಾಗಿ ಬಂದಿದೆಲ್ಲ ನೋಡಿ, ಎಷ್ಟೊಂದು ಚೆನ್ನಾಗಿ ಇದು ರೆಡಿಯಾಗಿ ನಮಗೆ ಸಿಕ್ಕಿದೆಲ್ಲ. ಸೊ ಇವಾಗ ನನಗೆ ದೋಸೆ ಮಾಡ್ಕೋಬೇಕು, ಬೇಗ ದೋಸೆ ಮಾಡಿ. ಇವಾಗ ಏನು ಗೊತ್ತಾ, ಎಲ್ಲ ಕೆಲಸ ನನಗೆ ಬೇಗ ಬೇಗ ಆಗಬೇಕಂತ ಹೇಳಿ ಟೈಮ್ ಕೂಡ ಸ್ಪೆಂಡ್ ಮಾಡಲಿಕ್ಕೆ ಸಿಗ್ತದಲ್ಲ, ಒಂದು ದಿನ ರಜೆ ಇರುವುದಲ್ಲ ಹಸ್ಬೆಂಡ್ಗೆ ಕೂಡ. ನಂತರ ನೋಡೋಣ ಏನೆಲ್ಲ ಪ್ಲ್ಯಾನ್ ಅಂತ ಹೇಳಿ ನಂತರ ನೋಡ್ಕೊಳ್ಳೋಣ ಅಂತ ಹೇಳಿ ಹಾಗೆ ಏನು ಮಾಡಿದೆ, ಹಸ್ಬೆಂಡ್ ಹೇಳಿದರು ಮಟನ್ ತರಲಿಕ್ಕೆ ಬೇಗನೆ ಹೋಗಬೇಕಂತ ಹೇಳಿ, ಲೆಗ್ ಸೂಪ್ ಮಾಡ್ಕೋಬೇಕಂತ ಹೇಳಿ ಪ್ಲ್ಯಾನ್ ಮಾಡಿದರು. ಹಾಗೆ ನಾನೇನು ಮಾಡಿದೆ, ನಾನು ನೋಡಿ ಅಲ್ಲಿ ಪಾಯಸ ಎಲ್ಲ ಮಾಡಿ ರೆಡಿ ಮಾಡಿ ಇಟ್ಕೊಂಡೆಲ್ಲ, ಪಾಯಸ ಎಲ್ಲ ಆಯಿತು. ನಂತರ ದೋಸೆ ಮಾಡ್ತಾಯಿದ್ದೀನಿ. ಇವಾಗ ಏನಂದರೆ ದೋಸೆ ಎಲ್ಲ ಮಾಡಿ ನೋಡಿ ಎಷ್ಟೊಂದು ಚೆನ್ನಾಗಿ ಬಂದಿದೆಲ್ಲ ದೋಸೆ. ನಾನು ಮತ್ತೇನು ಗೊತ್ತಾ, ನನ್ನ ಚಾನಲಲ್ಲಿ ನಾನು ಉದ್ದಿನ ಬೇಳೆ ಹಾಕಿ ಅಥವಾ ಉದ್ದಿನ ಬೇಳೆನೇ ಹಾಕದೆ ಹೆಲ್ದಿಯಾಗಿರುವಂತಹ ಬ್ರೇಕ್ಫಾಸ್ಟ್ ಆಗಿರ್ಬೋದು, ಇದೆಲ್ಲವನ್ನು ಶೇರ್ ಮಾಡಿದ್ದೀನಿ. ನಿಮಗೆ ಬೇಕಂದರೆ ನೀವು ನನ್ನ ಚಾನಲಲ್ಲಿ ಚೆಕ್ಔಟ್ ಮಾಡ್ಕೋಬಹುದು. ಸೊ ನಂತರ ಏನು ಗೊತ್ತಾ, ಇವಾಗ ದೋಸೆನೂ ರೆಡಿ ಆಯ್ತಲ್ಲ, ಇವಾಗ ದೋಸೆ ಅಲ್ಲಿ ಮಾಡ್ತಾ ಇರುವಾಗೆ ಇನ್ನೊಂದು ಕಡೆ ಇವಾಗ ಟೀ ಮಾಡಲಿಕ್ಕೆ ಸಹ ರೆಡಿ ಮಾಡ್ಕೋಬೇಕು. ಒಂದು 2-3 ದೋಸೆ ಆಗಲಿ ಅಂತ ಹೇಳಿ ಆದ ನಂತರಲೇ ಮಾಡಿದರೆ ನಂತರ ಬ್ರೇಕ್ಫಾಸ್ಟಿಗೆ ಹಸ್ಬೆಂಡನ್ನು ಸಹ ಕರಿಬೋದಲ್ಲ ಅಂತ ಹೇಳಿ ನಾನು 2-3 ದೋಸೆ ಆದ ನಂತರನೇ ಟೀ ಮಾಡಲಿಕ್ಕೆ ರೆಡಿ ಮಾಡಿ ಇಟ್ಕೊಳ್ತೇನೆ ಅಂತ ಹೇಳಿ, ದೋಸೆ ಕೆಲವು ಆಗಲಿ ಅಂತ ಹೇಳಿ. ಏನು ಗೊತ್ತಾ, ನನ್ನ ಹಳೆ ಸಬ್ಸ್ಕ್ರೈಬರ್ಸ್ಗೆ ಗೊತ್ತಿರ್ಬೋದು, ನಾನು ಫ್ರೈಡೇ ಏನಾದರೂ ಸ್ಪೆಷಲಾಗಿ ಮಾಡೇ ಮಾಡ್ತೀನಿ. ನಂತರ ನಾನು ವ್ಲಾಗೆಲ್ಲ ಶೂಟ್ ಮಾಡಿ ಹಾಕುವಂಥದ್ದು ಫ್ರೈಡೇನೇ ಅಲ್ಲ. ಸೊ ಯಾಕಂದರೆ ನನಗೂ ಸಹ ಟೈಮ್ ಫ್ರೀಯಾಗಿ ಸಿಗ್ತದೆ. ಆದರೂ ಸಹ ಏನಾದರೂ ಸ್ಪೆಷಲ್ ಮಾಡೋದಂದರೆ ಹಸ್ಬೆಂಡ್ ಇದ್ದರೆ ಮಾತ್ರ, ಇಲ್ಲಾಂದರೆ ನಾನು ಒಬ್ಬಳೇ ತಿನ್ನಬೇಕಲ್ಲ. ಸೊ ನನಗೂ ಸಹ ಬೋರ್ ಆಗ್ತದೆ. ಹಾಗೆ ಇವಾಗ ನೋಡಿ, ನಾನು ಇನ್ನೊಂದು ಬದಿಯಲ್ಲಿ ಟೀ ಸಹ ಮಾಡಲಿಕ್ಕೆ ಇಟ್ಕೊಂಡೆ. ಬೇಗ ಟೀ ಮಾಡಿಕೊಂಡು ನಂತರ ಹಸ್ಬೆಂಡನ್ನು ಎಬ್ಬಿಸುವ ಅಂತ ಹೇಳಿ. ಫ್ರೈಡೇ ಆದ್ದರಿಂದ ಸ್ವಲ್ಪ ಹೊತ್ತು ಅವರಿಗೆ ರೆಸ್ಟ್ ಸಹ ಸಿಗ್ತದೆ. ಫ್ರೈಡೇ ಆದ್ದರಿಂದ ಬೇರೆ ದಿವಸಗಳಲ್ಲಿ ರೆಸ್ಟ್ ಏನೂ ಸಿಗಲ್ಲಲ್ಲ. ಸೊ ಹಾಗಾಗಿ ಹಸ್ಬೆಂಡನ್ನು ಕರೀಲಿಕ್ಕೆ ಹೋಗಿ ಬರುವಾಗ tea full gas counter top ಮೇಲೆ ಫುಲ್ ಚೆಲ್ಲಿ ಬಿಟ್ಟಿತ್ತು. ಸೊ ಮತ್ತೆ ಅದನ್ನು ಕ್ಲೀನ್ ಮಾಡುವ ಕೆಲಸ ಆಯಿತು. ನಂತರ ಏನು ಗೊತ್ತಾ, ಇವಾಗ ಹಸ್ಬೆಂಡ್ಗೆ ಎಬ್ಬಿಸುವಾಗ ಹೇಳ್ತಾ ಇದ್ದರು, ನನಗೇನೋ ಕುಕುಂಬರಿದ್ದು ಸ್ಮೆಲ್ ಬರ್ತಾ ಉಂಟು ಅಂತ ಹೇಳಿ, ಪರಿಮಳ ಬರ್ತಾ ಇದೆ ಅಂತ ಹೇಳಿ.
ಸೂಪರ್ ಭಾರಿ ಟೇಸ್ಟ್ ಬೊಡ್ಚಿ.
ನಾ ಏನಾದರೂ ದೋಸೆ ಮಾಡಿದ್ಯಾ ಕುಕುಂಬರದ ಅಂತ ಕೇಳಿದರು.
ಒಳ್ಳೆ ಕಿಕ್ಕುಂಜಿ ಫ್ಲೇವರ್ ಉಂಟು.
ನಾ ಹೇಳಿದೆ ಇಲ್ಲ, ನಾನೇನು ಮಾಡಲಿಲ್ಲ ಅಂತ ಹೇಳಿದೆ ಸುಮ್ಮನೆ, ಯಾಕಂದರೆ ಬ್ರೇಕ್ಫಾಸ್ಟ್ ಮಾಡಲಿ ಅದ ನಂತರ ತಿನ್ನಲಿ ಅಂತ. ಆದರೆ ನನ್ನ ಹಸ್ಬೆಂಡ್ ಕೇಳಲೇ ಇಲ್ಲ, ನನಗೆ ಇಲ್ಲ ಏನೋ ಮಾಡಿದ್ಯಾ ಅಂತ ಹೇಳಿದರು. ನಾನು ನಂತರ ಹೇಳಿದೆ ಪಾಯಸ ಮಾಡಿದೆ ಅಂತ ಹೇಳಿ. ನನಗೆ ಟೇಸ್ಟ್ ಮಾಡಲಿಕ್ಕೆ ಈಗಲೇ ಕೊಡು ಅಂತ ಹೇಳಿದರು. ನಂತರ ಕೊಟ್ಟು ಆನಂತರ ನಾನೇನು ಮಾಡಿದೆ, ಬ್ರೇಕ್ಫಾಸ್ಟ್ ಎಲ್ಲ ಮಾಡಿದೆ ಅಲ್ಲ. ಸೊ ನಂತರ ಪಾಯಸದ್ದು ಟೇಸ್ಟ್ ನೋಡಿ ಆದ ನಂತರ ಇದೆಯಲ್ಲ, ನನಗೆ ದೋಸೆ ತಿನ್ನಲಿಕ್ಕೆ ಸಹ ಪಾಯಸ ಬೇಕಂತ ಹೇಳಿ, ನನಗೆ ಪಾಯಸದಲ್ಲೇ ದೋಸೆ ತಿನ್ನಬೇಕು, ತುಂಬಾ ಚೆನ್ನಾಗಿದೆ ಅಂತ ಹೇಳಿದರು. ನನಗೂ ಸಹ ಇಷ್ಟ ಆಯಿತು, ತುಂಬಾ ಚೆನ್ನಾಗಿದೆ. ಏನು ಗೊತ್ತಾ, ಈ ಕುಕುಂಬರ್ ಇದೆಯಲ್ಲ, ಇದರ ಫ್ಲೇವರ್ ನಮಗೆ ಜಾಸ್ತಿಯಾಗಿ ಸಿಗ್ತದೆ. ಸೊ ಇದರ ರೆಸಿಪಿನ ನಾನು ಸಪ್ರೇಟಾಗಿ ನನ್ನ ಚಾನಲಲ್ಲಿ ಹಾಕ್ತೀನಿ, ನೀವು ಬೇಕಾದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ. ನಿಮಗೆ ಮುಂದೆ ಅದನ್ನು ಶೇರ್ ಮಾಡ್ತೀನಿ ಯಾವ ಥರ ಮಾಡೋದಂತ ಹೇಳಿ. ಅದನ್ನು ಎಡಿಟ್ ಎಲ್ಲ ಮಾಡಿ ಕಂಪ್ಲೀಟಾಗಿ ಮುಗಿಲಿಲ್ಲ. ಸೊ ಹಾಗಾಗಿ ನಂತರ ಏನು ಗೊತ್ತಾ, ಬ್ರೇಕ್ಫಾಸ್ಟ್ ಎಲ್ಲ ನಾವೊಮ್ಮೆ ಮಾಡ್ತಾ ಇರುವಾಗ ನಮ್ಮ ಕಿಟಕಿಯಲ್ಲಿ ಬಂದು ಮಂಗ ಇದೆಯಲ್ಲ ನೋಡ್ತಾ ಇತ್ತು. ಹಾಗೆ ಏನು ಮಾಡಿದ್ವಿ, ಅದನ್ನು ಅಲ್ಲಿಂದ ಓಡಿಸಿ ಹೊರಗಡೆ ಬಂದು ನೋಡುವಾಗ ಇದೆಯಲ್ಲ ಫುಲ್ ಮಂಗಗಳ ರಾಶಿನೇ ಇತ್ತು ನೋಡಿ. ಅದನ್ನು ಸಹ ಒಂದು ಕ್ಲಿಪ್ಪಿಂಗ್ಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡಬೇಕು ಯಾಕಂತ ಹೇಳಿ ಶೂಟಿಂಗ್ ಮಾಡಿದೆ. ಅದರ ತಲೆಯ ಏನು ನೋಡ್ತಾ ಇದೆ ನೋಡಿ, ಯಾವ ಥರ ಒಂದು ಒಗ್ಗಟ್ಟಲ್ಲಿ ನೋಡ್ತಾ ಇದೆಯಾ ಅಂತ ಹೇಳಿದರೆ, ಒಂದಕ್ಕೊಂದು ಪ್ರೀತಿ ಆ ಥರ ನೋಡಿ.
ಈ ಮೂರು ಮಂಗಗಳು ನೋಡಿ ನನಗೆ ಅದೊಂದು ಒಂಥರ ಖುಷಿ ಆಯಿತು ನೋಡಿ. ಅದಕ್ಕೆ ಅದನ್ನು ಸಹ ಶೂಟ್ ಮಾಡಿದೆ, ನಿಮ್ಮ ಜೊತೆ ಸಹ ಶೇರ್ ಮಾಡ್ಕೋಬೇಕಂತ ಹೇಳಿ. ಅದರ ಕ್ಯೂಟ್ನೆಸ್ ನೋಡಿ. ಹಾಗೆ ಏನು ಗೊತ್ತಾ, ಇವತ್ತು ನನಗೆ ಫುಲ್ ಕೆಲಸ ಎಲ್ಲ ಇದೆಯಲ್ಲ, ಸೊ ಹಾಗಾಗಿ ನಾನು ಎಲ್ಲ ಬೇಗ ಬೇಗ ಕೆಲಸ ಮುಗಿಬೇಕಂತ ಹೇಳಿ ಹಸ್ಬೆಂಡ್ ಹತ್ರ ಹೇಳಿದೆ, ಇವತ್ತು ನೀವು ಮಟನ್ ತರಲಿಕ್ಕೆ ಹೋಗಿ, ನಾನು ಎಲ್ಲ ಕೆಲಸ ಉಳಿದ ಕೆಲಸ ಎಲ್ಲ ಇದೆಯಲ್ಲ, ಗುಡಿಸಿ ಒರೆಸೋದೆಲ್ಲ ಅದೆಲ್ಲ ಬೇಗ ಬೇಗನೆ ಮಾಡ್ತೀನಿ ಅಂತ ಹೇಳಿ ಹಸ್ಬೆಂಡ್ ಹತ್ರ ಹೇಳಿದೆ. ಹಾಗೆ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿ ಆದ ನಂತರ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದರು. ನಂತರ ಹೇಳಿದರು ಕಾರೆಲ್ಲ ಸರ್ವಿಸ್ಗೆ ಕೊಡಲಿಕ್ಕಿದೆ ಅಂತ ಹೇಳಿ, ಹೋಗಲಿಕ್ಕಿದೆ ಅಂತೆಲ್ಲ ಹೇಳಿದರು. ಹಾಗಾಗಿ ಅದೆಲ್ಲ ಬರುವಾಗ ಸ್ವಲ್ಪ ತಡ ಆಗ್ಬೋದಂತ ಎಲ್ಲ ಯೋಚಿಸಿದ್ವಿ ಅಲ್ಲ. ಸೊ ಹಾಗಾಗಿ ನಾನೇನು ಮಾಡಿದೆ ಅಂದರೆ, ಬೇಗನೆ ನನಗೆ ಆಲ್ರೆಡಿ ಕಿಚನ್ ಕೌಂಟರ್ ಟಾಪ್ ಎಲ್ಲ ಕ್ಲೀನ್ ಮಾಡಲಿಕ್ಕಿತ್ತು. ನಂತರ ಹೋಳಿಗೆದ್ದು ಇದೆಲ್ಲ ಆಗಬೇಕಲ್ಲ, ಹೂರಣ ಹೇಳ್ತಾರಲ್ಲ, ಸಾರಿ, ಅದೆಲ್ಲ ರೆಡಿ ಮಾಡಿ ಇಟ್ಕೊಂಡೆ ನಾನು ಕಿಚನ್ಗೆ ಬಂದು. ನಂತರ ಫುಲ್ ಇಲ್ಲೆಲ್ಲ ನನಗೆ ಕೌಂಟರ್ ಟಾಪ್ ಎಲ್ಲ ಕ್ಲೀನ್ ಮಾಡಿ ಆಯಿತು. ಇನ್ನು ಇದರ ಮಾಡಿದ ಪಾತ್ರೆಯಲ್ಲಿ ಇದೆಯಲ್ಲ, ಫುಲ್ ಸಿಂಕಲ್ಲಿ ಹಾಕಿ ಈ ಥರ ರಾಸಿ ಇಟ್ಕೊಂಡಿದ್ದೀನಿ. ಇವಾಗ ಇದನ್ನು ಫುಲ್ಲಾಗಿ ಇವಾಗ ಕ್ಲೀನ್ ಮಾಡಿಕೊಂಡೆ. ಪಾತ್ರೆ ಎಲ್ಲ ಕ್ಲೀನ್ ಮಾಡಿ ಆಯಿತು, ಮನೆ ಒಳಗಿನ ಹೊರಗಡೆ ಎಲ್ಲ ಕೆಲಸ ಎಲ್ಲ ಆಯಿತು. ನಂತರ ಏನು ಗೊತ್ತಾ, ಎಲ್ಲ ಕೆಲಸ ಮುಗಿದ ನಂತರ ನನಗೆ IB ಮಾರ್ಕೆಟ್ಗೆ ಸ್ವಲ್ಪ ಹೋಗಲಿಕ್ಕಿತ್ತು, ಅಂದರೆ ಸ್ವಲ್ಪ ಶಾಪಿಂಗ್ ಮಾಡಲಿಕ್ಕಿತ್ತು. ಹಾಗೆ ಅಲ್ಲಿಗೆ ಬಂದೆ. ಅಲ್ಲಿ ಬಂದು ನಾನು ನಿಮಗೆ ಏನು ಗೊತ್ತಾ, ಅಲ್ಲಿದ್ದು ತೋರಿಸ್ಬೇಕಂತ ಹೇಳಿ ನಂತರ ಅಲ್ಲಿಗೆ ಹೋದ ನಂತರ ಉಂಟಲ್ಲ ಫುಲ್ ಬ್ಯುಸಿ ಆಗಿಬಿಟ್ಟೆ ನಾನು. ನಂತರ ನನಗೆ ತೋರಿಸಲಿಕ್ಕೆ ಆಗಲಿಲ್ಲ. ನಂತರ ವೀಡಿಯೋ ಕೊನೆಯಲ್ಲಿ ನಾನು ನಿಮಗೆ ತೋರಿಸ್ತೀನಿ ಏನೆಲ್ಲ ಶಾಪಿಂಗ್ ಮಾಡಿದೆ ಅಂತ ಹೇಳಿ. ನಂತರ ಏನು ಗೊತ್ತಾ, ಅಲ್ಲಿ ನಾವು ಮಟನ್ ಸಾರು, ಮಟನ್ ಕುರ್ಮ ಎಲ್ಲ, ಸಾರಿ ಸೂಪ್ ಎಲ್ಲ ಮಾಡೋದು ಪ್ಲ್ಯಾನ್ ಮಾಡಿದ್ವಿ ಅಲ್ಲ. ಸಡನ್ನಾಗಿ ಕಸಿನ್ ಫೋನ್ ಮಾಡಿದ್ಲು, ಇವತ್ತು ನಮ್ಮ ಮನೆಗೆ ಬನ್ನಿ ಅಂತ ಹೇಳಿ. ಹಾಗೆ ಹಸ್ಬೆಂಡ್ಗೆ ಕೂಡ ಬೇರೆ ಕಡೆ ಹೋಗಲಿಕ್ಕೆ ಎಲ್ಲ ಇತ್ತಲ್ಲ, ಹಾಗೆ ಏನು ಮಾಡಿದ್ವಿ, ಪ್ಲ್ಯಾನ್ ಫುಲ್ ಚೇಂಜ್ ಮಾಡಿ ನಂತರ ಬೇರೆ ರೆಸಿಪಿ ಏನು ಮಾಡಲಿಲ್ಲ. ಹೋಳಿಗೆ ಪಾಯಸ ಎಲ್ಲ ಮಾಡಿದ್ವಿ ಅಲ್ಲ, ಅದೆಲ್ಲ ಮಾಡಿ ಆದ ನಂತರ ಮಟನಲ್ಲಿ ಏನು ಸ್ಪೆಷಲ್ ಮಾಡಲಿಲ್ಲ. ಡೈರೆಕ್ಟಾಗಿ ಕಸಿನ್ ಫೋನ್ ಮಾಡಿ ಎಲ್ಲ ಹೇಳಿದ್ರಲ್ಲ, ನಮ್ಮ ಮನೆಗೆ ಬನ್ನಿ ಇವತ್ತು ಅಂತ ಹೇಳಿ ಕರೆದ್ರು. ಹಾಗೆ ನಾನು ಅಲ್ಲಿಂದ ಏನು ಮಾಡಿದೆ, ಸೀದನೆ ಕಸಿನ್ ಮನೆಗೆ ಇವಾಗ ಹೋಗ್ತಾ ಇದ್ದೀವಿ. ಅಲ್ಲಿ ಲಂಚ್ ಟೈಮ್ ಆಗಿತ್ತು ನಾವು ಹೋಗುವಾಗ. ಅಲ್ಲಿ ಮಟನ್ ಸಾರು, ಅನಂತರ ಗೀ ರೈಸ್, ಅನಂತರ ಇದಿತ್ತಲ್ಲ ಏನು ಇದರ ಸೂಪೆಲ್ಲ ಮಾಡಿದರು ನೋಡಿ, ತುಂಬಾ ಚೆನ್ನಾಗಿತ್ತು. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನನಗೆ ಈ ಥರ ಈ ಸೂಪ್ ಇದೆಯಲ್ಲ ತುಂಬಾ ಇಷ್ಟ. ನೋಡಿದ್ರಲ್ಲ, ಇದೆಲ್ಲ ಲಂಚೆಲ್ಲ ಮಾಡಿ ಮುಗಿಸಿದ ನಂತರ ಅಲ್ಲಿಂದ ನಾನೇನು ಮಾಡಿದೆ, ಸೀದನೆ ಕಸಿನೆಲ್ಲ ಒಟ್ಟಿಗೆ ಸೇರಿ ಕಸಿನ್ಸ್ ಎಲ್ಲ ನಾವು ಬೀಚ್ ಸೈಡ್ ಹೋಗಿದ್ವಿ, ಸ್ವಲ್ಪ ಹೊತ್ತು ಟೈಮ್ನ ಸ್ಪೆಂಡ್ ಮಾಡ್ಕೊಳ್ಳೋಣ ಅಂತ ಹೇಳಿ. ಹಾಗೆ ಹಸ್ಬೆಂಡ್ ಮಕ್ಕಳ ಜೊತೆ ಟೈಮ್ನ ಸ್ಪೆಂಡ್ ಮಾಡ್ತಾಯಿದ್ರು. ಹಾಗೆ ನಾನು ಕಸಿನ್ ಹತ್ರ ಬಂದು ಅಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡಿಕೊಂಡು, ಕೆಲವು ವೀಡಿಯೋಸ್ ಮಾಡಿಕೊಂಡು, ರೀಲ್ಸ್ನ ಮಾಡಿಕೊಂಡು ಸ್ವಲ್ಪ ಹೊತ್ತು ಅಲ್ಲಿ ಟೈಮ್ನ ಕಳೆದ್ವಿ, ತುಂಬಾ ಎಂಜಾಯ್ ಮಾಡಿದ್ವಿ. ಸೊ ಇದಾಗಿತ್ತು ನಾನು ಇವತ್ತು ವ್ಲಾಗ್ನ ಶೂಟ್ ಮಾಡಿದ್ದು. ಸೊ ನಿಮ್ಗೆ ಇವಾಗ ನಾನು ಮನೆಗೆ ಬಂದ ನಂತರ, ಅಂದರೆ ಬೀಚ್ಗೆ ನಾವು ಹೋಗುವಾಗಲೇ.
ಒಂದು 5:30 ಏನೋ ಆಗಿತ್ತು. ಅಲ್ಲಿಂದ ರಿಟರ್ನ್ ಬರುವಾಗ ಕೂಡ ಟೈಮ್ ಆಗಿತ್ತಲ್ಲ. ಸೊ ಇದರ ಇವಾಗ ನಿಮಗೆ ನಾನು ಮನೆಗೆ ಬಂದು ನೆಕ್ಸ್ಟ್ ಡೇ ಇದನ್ನು ಶೂಟ್ ಮಾಡಿ ತೋರಿಸ್ತಾ ಇದ್ದೀನಿ, ನಾನು ಏನೆಲ್ಲ ಪರ್ಚೇಸ್ ಮಾಡಿದಂತ ಹೇಳಿ. ಇದೆಲ್ಲ ನೋಡಿ, ನನಗೆ ಸ್ವಲ್ಪ ಇದು ಬೇಕಿತ್ತು ಮನೆಗೆ ಎಲ್ಲ. ಸೊ ಹಾಗಾಗಿ ಇದನ್ನು ಸಹ ತೆಗೆದುಕೊಂಡೆ. ನಂತರ ಈ ಕಂಟೈನರ್ ಇದೆಯಲ್ಲ, ಫ್ರಿಜ್ಜಲ್ಲಿ ನಮಗೆ ಈ ಕೊತ್ತಂಬರಿ ಸೊಪ್ಪೆಲ್ಲ ಇದೆಯಲ್ಲ, ಅದನ್ನೆಲ್ಲ ಸ್ಟೋರ್ ಮಾಡಿ ಇಟ್ಕೋಬೇಕಂತ ಹೇಳಿ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರೋರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.